ನಮಃ ಶಿವಾಯ. ವೀಕ್ಷಕರೇ, ಇವತ್ತಿನ ವಿಷಯ ಶನಿಗ್ರಹ ಮತ್ತು ಮದುವೆಗೆ ಅಡ್ಡಿ. ನೋಡಿ, ಶನಿಗ್ರಹ ಏನಾದ್ರೂ ಮದುವೆಗೆ ಅಡ್ಡಿಯಾದ್ರೆ ತುಂಬಾ ಲೇಟ್ ಆಗ್ತದೆ ಮದುವೆ ಆಗೋದು. ಆ ಹತ್ತತ್ರ ಇಪ್ಪತ್ತೆಂಟು ವರ್ಷಗಳ ನಂತರ, ಹುಡುಗ ಆಗಿರ್ಲಿ ಹುಡುಗಿ ಆಗಿರ್ಲಿ, ಇಪ್ಪತ್ತೆಂಟು ವರ್ಷಗಳ ನಂತರ ಅವ್ರಿಗೇನು ಇಪ್ಪತ್ತೆಂಟು ವರ್ಷ ಆಗಿರ್ತಲ್ಲ ವಯಸ್ಸು, ಆ ನಂತರ ಮದುವೆಯಾಗೋ ಯೋಗ ಬಂದು ಬಿಡಬಹುದು. ಸುಮ್ಮನೆ ಉದಾಹರಣೆಗೆ ಹೇಳ್ತೇನೆ, ಅಕಸ್ಮಾತ್ ಶನಿದೇವರು ನಿಮ್ಮ ಲಗ್ನದಲ್ಲಿದ್ದರೆ ಏಳನೇ ಮನೆಯನ್ನು ನೋಡ್ತಾ ಇರ್ತಾರೆ, ಆಗ ನಿಮಗೆ ಶನಿದೇವರೇ ನಿಮ್ಮ ಮದುವೆಯನ್ನ ತಡ ಮಾಡಿಬಿಡಬಹುದು. ಅಥವಾ ಏಳನೇ ಮನೇಲೇ ಇದ್ದಾರಪ್ಪ, ಅವಾಗೂ ಒಮ್ಮೊಮ್ಮೆ ತಡ ಆಗಬಹುದು. ಇದು ಶುಭ ಗ್ರಹದ ದೃಷ್ಟಿ ಇದ್ರೆ ಮತ್ತೆ ಚೇಂಜ್ ಆಗ್ತದೆ, ಅದನ್ನ ನಿಮ್ಮ ಜಾತಕಗಳಲ್ಲಿ ನೋಡ್ಕೋಬೇಕಾಗ್ತದೆ. ನನ್ನ ಆ ಒಂದು ಕ್ಲೈಂಟ್ಸ್ ಬಗ್ಗೆನೇ ಹೇಳ್ತೇನೆ. ಒಬ್ಬರಿಗೆ ಹತ್ತನೇ ಮನೆಯಲ್ಲಿ ಶನಿದೇವರಿದ್ರು, ಏಳನೇ ಮನೆ ಮೇಲೆ ಹತ್ತನೇ ದೃಷ್ಟಿ ಬಿದ್ದಿತ್ತು. ಅವ್ರಿಗೆ ತುಂಬಾ ಲೇಟ್ ಆಗಿ ಮದುವೆ ಆಯ್ತು, ಮೂವತ್ತು ವರ್ಷ ಕಳೆದ ಮೇಲೆ ಮದುವೆ ಆಯ್ತು. ಹಾಗೆಯೇ ಸಾಕಷ್ಟು ಕಾಂಬಿನೇಷನ್ಗಳಲ್ಲಿ ಈ ಮದುವೆ ಲೇಟ್ ಆಗ್ಲಿಕ್ಕೆ ಶನಿದೇವರು ಕೂಡ ಕಾರಣ ಆಗ್ಬಿಡ್ತಾರೆ. ಈ ಶನಿ ದೇವರು ಮತ್ತು ಶನಿಗ್ರಹ ಮತ್ತು ಮಂಗಳ ಗ್ರಹ ಜೊತೆ ಇದ್ರೆ, ಅಥವಾ ಶನಿಗ್ರಹ ಮಂಗಳ ಗ್ರಹ ಪರಸ್ಪರ ನೋಡ್ತಾ ಇದ್ರೆ ಮದುವೆಯೂ ಒಮ್ಮೊಮ್ಮೆ ಲೇಟ್ ಆಗಬಹುದು, ಅಥವಾ ಮದುವೆ ಆದ ಮೇಲೆ ಕಿರಿಕಿರಿ ಆಗ್ಬಿಡಬಹುದು. ನಾನು ಕಂಡಂತೆ, ನಾ ಶಾಸ್ತ್ರಗಳನ್ನು ನೋಡ ಬಗ್ಗೆ ಹೇಳ್ತಾ ಇಲ್ಲ, ನಾನು ರಿಸರ್ಚ್ ಮಾಡಿದಂತೆ ಅವಾಗ ತೊಂದರೆ ಆಗಿಬಿಡ್ಬಹುದು. ಯಾಕಂದ್ರೆ ಅಗ್ರೆಷನ್ ಇರ್ತತ್ ಅವಾಗ. ಹುಡುಗನ ಜಾತಕದಲ್ಲಿದ್ರೆ ಹುಡುಗ ಅಗ್ರೆಸಿವ್ ಆಗಿರ್ತಾನೆ, ಅಥವಾ ಹುಡುಗಿ ಜಾತಕದಲ್ಲಿದ್ರೆ ಹುಡುಗಿ ಅಗ್ರೆಸಿವ್, ಬೇಗ ಸಿಟ್ಟು ಬರ್ತಾ ಇರುತ್ತೆ. ಅದು ಒಂದ್ ರೀತಿ ಒಳ್ಳೇದನ್ನು ಮಾಡ್ತಾ ಇರುತ್ತೆ, ಒಂದ್ ರೀತಿ ಬೇಗ ಮನೆ ಕಟ್ಟಿಸ್ತಾರೆ ಅವರು, ಆ ಒಂದ್ ರೀತಿ ತೊಂದರೆಯನ್ನು ಕೊಡ್ತಾ ಇರುತ್ತೆ. ಆದ್ದರಿಂದ ಶನಿದೇವರು ಏನಾದ್ರೂ ಮದುವೆ ಆಗ್ಲಿಕ್ಕೆ ಅಡ್ಡಿ ಇದ್ರೆ ಸ್ವಲ್ಪ ಆ ಶನಿ ದೇವರ ಒಂದಿಷ್ಟು ಶಾಂತಿಯನ್ನು ಮಾಡ್ಬೇಕಾಗ್ತದೆ. ಮತ್ತೊಂದು ನನ್ನ ಕ್ಲೈಂಟ್ ಜಾತಕದಲ್ಲಿ ಏನಾಗಿತ್ತಂದ್ರೆ, ಶನಿದೇವರು ಏಳನೇ ಮನೆಯಲ್ಲೇ ನೀಚನಾಗಿದ್ದ. ಏನ್ ಮಾಡಿಸಿದ್ವಪ್ಪ ಅಂದ್ರೆ, ನೀಚ ಅಂದ್ರೆ ನೋಡಿ, ಮೇಷ ರಾಶಿಯಲ್ಲಿ ಶನಿದೇವರು ನೀಚರಾಗಿರ್ತಾರೆ, ಅಂದ್ರೆ ಅತ್ಯಂತ ಶಕ್ತಿ ಕಡಿಮೆ ಆಗಿರುತ್ತೆ. ನೀಚ ಅನ್ನೋ ಪದ ಸ್ವಲ್ಪ ತಪ್ಪು, ಆ ಆದ್ರೂ ಶಾಸ್ತ್ರಗಳಲ್ಲಿ ಬಳಸಲಾಗಿದೆ, ಏನ್ ತೊಂದರೆ ಇಲ್ಲ. ನೀಚ ಅಂದ್ರೆ ಅತ್ಯಂತ ಶಕ್ತಿ ಕಡಿಮೆ ಇರ್ತದೆ.
ಆಗ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ, ಮೇಷರಾಶಿಯಲ್ಲಿದ್ರೆ ಶನಿಗ್ರಹದ ಶಾಂತಿಯನ್ನ ಹೋಮ ಮುಖೇನ ಮಾಡಿಸ್ಬೇಕಾಗ್ತದೆ. ಹೋಮ ಮುಖೇನ ಅಂದ್ರೆ ಶಾಸ್ತ್ರಿಗಳ ಮುಖಾಂತರ ಒಂದು ತಿಳ್ಕೊಳ್ಳಿ ನೀವು, ಶನಿದೇವರು ಏನಾದ್ರೂ ಅಡ್ಡಿ ಇದಾರ ಮದುವೆಗೆ, ನಿಮ್ಮ ಮಗಳ ಅಥವಾ ನಿಮ್ಮ ಮಗನ ಮದುವೆಗೆ ತಿಳ್ಕೊಳ್ಳಿ. ಅದರ ನಂತರ ಅದ್ರ ಮೇಲೆ ಏನ್ ಶಾಂತಿ ಮಾಡಿಸ್ಬೇಕಂತ ತಿಳ್ಕೊಳ್ಳಿ. ಉದಾಹರಣೆ, ಶನಿದೇವರು ಮೇಷರಾಶಿಯಲ್ಲಿದ್ರೆ, ಸಿಂಹರಾಶಿಯಲ್ಲಿದ್ರೆ, ಧನುರ್ರಾಶಿಯಲ್ಲಿದ್ರೆ, ಹೆಚ್ಚು ಕಡಿಮೆ ಆ ನೈನ್ಟೀನ್ ಸೆವೆಂಟಿ ಸೆವೆಂಟಿ ಒನ್ ನಲ್ಲಿ ಆ ಹೆಚ್ಚು ಕಡಿಮೆ ಆ ಮೇಷರಾಶಿಯಲ್ಲಿ ಶನಿದೇವರಿದ್ದಾರೆ. ಹಾಗೆಯೇ ತೊಂಬತ್ತೆಂಟು ನೈನ್ಟೀನ್ ನೈಂಟಿ ಏಟ್ ಮತ್ತು ಆ ನೈಂಟಿ ನೈನ್ ನಲ್ಲೂ ಕೂಡ ಶನಿದೇವರು ಆ ಮೇಷರಾಶಿಯಲ್ಲಿದ್ದಾರೆ. ಸ್ವಲ್ಪ ಇವ್ರು ನೋಡ್ಕೊಳ್ಳಿ, ಏನಾದ್ರೂ ನಿಮ್ ಮದುವೆಯಲ್ಲಿ ಎಲ್ಲರಿಗೂ ಲೇಟ್ ಆಗ್ಬೇಕಂತಿಲ್ಲ, ಯಾಕಂದ್ರೆ ಶುಭಗ್ರಹ ದೃಷ್ಟಿ ಇದ್ರೆ ಅದು ಆಗುತ್ತೆ, ಬೇಗನೆ ಆಗುತ್ತೆ. ಆ ಏನಾದ್ರೂ ಲೇಟ್ ಆಗಿದ್ರೆ, ಶನಿದೇವರು ಏನಾದ್ರೂ ಕಾರಣ ಆಗಿದ್ರೆ, ಈ ಏಳನೇ ಮನೆಯನ್ನು ನೋಡ್ತಾ ಇದ್ರೆ, ಅಥವಾ ಆ ಸಪ್ತಮಾಧಿಪತಿ ಮೇಲೆ ದೃಷ್ಟಿ ಇದ್ರೆ ಆಗ ಲೇಟ್ ಆಗೋ ಚಾನ್ಸ್ ಇರುತ್ತೆ. ಆಗ ಈ ಏನು ಮೇಷರಾಶಿಯಲ್ಲಿ ಶನಿದೇವರಿದ್ದವರು, ಸಿಂಹರಾಶಿಯಲ್ಲಿ ಶನಿದೇವರಿದ್ದವರು, ಧನುರ್ರಾಶಿಯಲ್ಲಿ ಶನಿದೇವರಿದ್ದವರು, ಇವರು ಶಾಂತಿಯನ್ನ ಮಾಡಿಸೋದು ಬೇಕಾದ್ದು ಹೋಮ ಮುಖೇನ. ಮೊದಲು ನವಗ್ರಹ ಶಾಂತಿ ಮಾಡಿಸ್ಬಿಟ್ಟು ತದನಂತರ ಆ ಶನಿಗ್ರಹ ಶಾಂತಿಯನ್ನು ಮಾಡ್ತಾರೆ. ಅದಕ್ಕಿಂತಲೂ ಹೆಚ್ಚಾಗಿ ಈ ಶಾಂತಿಯನ್ನು ಮಾಡಿಸೋಕ್ಕಿಂತ ಮುಂಚೆ ನೋಡಿ, ಸಾಧ್ಯವಾದರೆ ಸಾಧ್ಯವಾದರೆ ಅಲ್ಲ, ಮಾಡೋದೇ ತುಂಬಾ ಒಳಿತು. ಏನ್ ಮಾಡ್ಬೇಕಪ್ಪ ಅಂದ್ರೆ, ಶನಿಗ್ರಹ ಮಂತ್ರವನ್ನ, ಶನಿಗ್ರಹ ನವಗ್ರಹ ಮಂತ್ರವನ್ನಾಗಲಿ ಅಥವಾ ಓಂ ಶಂ ಶನೇಶ್ಚರಾಯ ನಮಃ ಎಂಬ ಮಂತ್ರವನ್ನಾಗಲಿ ಇಪ್ಪತ್ತು ಮೂರು ಸಾವಿರ ಸರ್ತಿ ಧ್ಯಾನ ಮಾಡಿರಬೇಕು. ಇಪ್ಪತ್ಮೂರು ಸಾವಿರ ಸರ್ತಿ ಧ್ಯಾನ ಮಾಡಿದ ಮೇಲೆ ಈ ಶನಿಗ್ರಹ ಶಾಂತಿ ಹೋಮವನ್ನ ಮಾಡಿಸಿದ್ರೆ ತುಂಬಾ ಒಳಿತು, ಸಂಪೂರ್ಣ ಫಲ ನಿಮಗೆ ದಕ್ಕುತ್ತದೆ. ಅಥವಾ ಇನ್ನು ಬೇರೆ ಸ್ಥಾನಗಳಿದ್ರೆ, ಮೇಷರಾಶಿಯಲ್ಲಿಲ್ಲ, ವೃಷಭ ರಾಶಿಯಲ್ಲಿದ್ದಾನೆ, ಮಿಥುನ ರಾಶಿಯಲ್ಲಿದ್ದಾನೆ, ಕಟಕ ರಾಶಿಯಲ್ಲಿದ್ದಾನೆ, ಇನ್ನು ಬೇರೆ ಬೇರೆ ಸ್ಥಾನಗಳಲ್ಲಿದ್ರೆ ಆ ಶಾಸ್ತ್ರಿಗಳನ್ನೇ ಕೇಳಿ ಏನ್ ಮಾಡ್ಬೇಕು ನೋಡಿ. ಆಗ ನೀವು ಹೋಮ ಮಾಡಿಸಿದ್ರೆ ಅದೇನು ಉಪಯೋಗ ಬರಲ್ಲ. ಇಲ್ಲ ಗುರುಗಳೇ, ನಾವು ಶಾಂತಿ ಶಾಂತಿ ಮಾಡಿಸಿದ್ವಿ, ನಮಗೇನು ಉಪಯೋಗ ಬರ್ತಾ ಇಲ್ಲ ಅಂತ ಕೇಳಿದ್ರೆ ಎಲ್ಲಿದ್ದಾನೆ ಮೊದಲು ಶನಿದೇವರು ನೋಡ್ಕೊಳ್ಳಿ. ಬೇರೆ ಮೇಷರಾಶಿ, ಸಿಂಹರಾಶಿ, ಧನುರ್ರಾಶಿಯನ್ನು ಹೊರತುಪಡಿಸಿ ಬೇರೆ ಕಡೆಗೆ ಇದ್ದಾಗ ನೀವು ಹೋಮ ಮಾಡಿಸಿದ್ರೆ ಅದು ಉಪಯೋಗ ಬರಲ್ಲ. ಆದ್ದರಿಂದ ಶಾಸ್ತ್ರಿಗಳು, ಒಳ್ಳೆ ಶಾಸ್ತ್ರಿಗಳು, ಜ್ಞಾನಿಗಳಾದ ಶಾಸ್ತ್ರಿಗಳನ್ನ ಭೇಟಿಯಾಗಿ ಯಾವ ರೀತಿ ಶಾಂತಿಯನ್ನು ಮಾಡಬೇಕು ತಿಳ್ಕೊಳ್ಳಿ. ಆಗ ನಿಮ್ಮ ಮದುವೆಗಿರುವ ಅಡ್ಡಿ ದೂರವಾಗ್ತದೆ, ಆಮೇಲೆ ದಾರಿ ಸಿಗ್ತದೆ ನಿಮ್ಮ ಮದುವೆಗೆ.
ಯಾವ ರೀತಿ ತಿಳ್ಕೊಬೇಕಂತ ಗೊತ್ತಾಗಿಲ್ಲ ಅಂದ್ರೆ ದಯವಿಟ್ಟು ನಮಗೆ ಕರೆ ಮಾಡಿ. ನೋಡಿ, ಮದುವೆಯ ವಿಷಯದ ಬಗ್ಗೆಯೂ ಕೂಡ ರಿಸರ್ಚ್ ಮಾಡ್ತಾ ಇದ್ದೇವೆ. ಆ ಸಾಕಷ್ಟು ಜನರಿಗೆ ಅದರಿಂದ ಒಳಿತು ಕೂಡ ಆಗಿದೆ. ಆ ಕೆಲವು ದೇವಸ್ಥಾನಗಳಿಗೆ ಹೋಗಿ ವಿಶೇಷ ಪೂಜೆಗಳನ್ನ ಐದು ತಿಂಗಳಿಗೆ ತಿಂಗಳಿಗೊಮ್ಮೆ ಅಂತೆ ಐದು ತಿಂಗಳಿಗೊಮ್ಮೆ ಹೋಗ್ಬೇಕಾಗ್ತದೆ. ಕೆಲವು ದೇವಸ್ಥಾನಗಳಿಗೆ ತಿಂಗಳಿಗೊಮ್ಮೆ ಟು ಐದು ಸಲ, ಅಥವಾ ಅರ್ಚಕರು ಅಲ್ಲಿರೋ ಅರ್ಚಕರು ಹೆಚ್ಚಿಗೆನೂ ಹೇಳ್ಬೋದು, ಏಳು ಹೇಳ್ಬೋದು, ಮೂರು ಹೇಳ್ಬೋದು, ಐದು ಹೇಳ್ಬೋದು, ಹನ್ನೊಂದು ಹೇಳ್ಬೋದು. ಅಷ್ಟು ತಿಂಗಳ ಕಾಲ ಹೋದ್ರೆ ಅಲ್ಲಿ ಒಳಿತಾಗ್ತದೆ. ಇದನ್ನೆಲ್ಲ ಯೋಚನೆ ಮಾಡಿದ್ದೇವೆ, ರಿಸರ್ಚ್ ಮಾಡ್ತಾ ಇದ್ದೇವೆ. ನೀವು ಕೂಡ ಈ ರಿಸರ್ಚಿನ ಫಲವನ್ನ ಪಡ್ಕೋಬಹುದು. ನೀವು ನಮಗೆ ಕರೆ ಮಾಡಿದ್ರೆ ನಿಮ್ಮ ಜಾತಕವನ್ನು ನೋಡ್ಬಿಟ್ಟು ನಾವೇ ನಿಮಗೆ ಏನ್ ಮಾಡ್ಬೇಕಂತ ತಿಳಿಸ್ತೇವೆ. ನೀವು ದೇವಸ್ಥಾನಗಳಿಗೆ ಹೋಗ್ತೀನಿ ಅನ್ನೋದಾದ್ರೆ ನಮಗೆ ಕರೆ ಮಾಡಿ, ಅಥವಾ ಜಾತಕದ ಬಗ್ಗೆ ತಿಳ್ಕೊಬೇಕಂದ್ರೂ ಕೂಡ ನೀವು ನಮಗೆ ಕರೆ ಮಾಡಿ. ಅಷ್ಟೇ ಅಲ್ಲ, ಯಾವ್ದಾದ್ರು ಮತ್ಯಾವುದೇ ತೊಂದರೆಗಳು, ಮಾಟ ಮಂತ್ರ ನಿವಾರಣೆ ನೋಡಿ, ಮಾಟ ಮಂತ್ರದಿಂದಲೂ ಕೂಡ ಮದುವೆಯನ್ನು ಸ್ಟಾಪ್ ಮಾಡಿರ್ಬೋದು. ಅದನ್ನು ಕೂಡ ಮುಂದಿನ ದಿನಮಾನಗಳಲ್ಲಿ ತಿಳಿಸ್ತೇನೆ ನಾನು. ಮಾಟ ಮಂತ್ರ, ವಾಮಾಚಾರ, ದುಷ್ಟಶಕ್ತಿ ಪ್ರಯೋಗ, ಮತ್ತಾವುದೇ ಪ್ರಯೋಗ ಇದ್ರೂ ಕೂಡ ನೀವು ನಮಗೆ ಕರೆ ಮಾಡಬಹುದು. ಅದನ್ನ ನಿವಾರಣೆ ಮಾಡೋ ದಾರಿಯನ್ನ ನಾವು ತಿಳಿಸ್ತೇವೆ, ಸಲಹೆಯನ್ನು ನೀಡಿಸ್ತೇವೆ. ಶುಭವಾಗಲಿ.